ದುಡಿಬಾರದು ಮಸ್ತ್ ಶ್ರೀಮಂತರಾಗಬೇಕು ಇದ್ದಾಗ ಮನುಷ್ಯ ದುಡಿದೇ ಇದ್ರ ಹೆತ್ತವರಿಗಲ್ಲ ಇದ್ದಾಗ ದುಡಿದೆ ಇದ್ರ ಮನುಷ್ಯ ಅಷ್ಟೇ ಅಲ್ಲ ಸತ್ತಾಗ ಹೊತ್ತವರಿಗೆ ಭಾರ ಆಗ್ತಾನೆ ದುಡಿದು ಉಣ್ಬೇಕು ಅನ್ನೋದು ಕಲಿಬೇಕು ಮನುಷ್ಯ ನಮ್ಮ ನಾಯಕರು ಯಾರು ಅಂದ್ರೆ ಎಂತಿಂತ ಅಂಗಿ ಹಾಕ್ಕೊಂಡು ಎಲ್ಲೋ ಕುಂತಿರ್ತಾರಲ್ಲ ಅವ್ರ ಹಿಂದ ಹೋಗಬಾರ್ದು ಕಾಯಕವೇ ನಮ್ಮ ನಾಯಕ ಅವ ನಿಜವಾದ ನಾಯಕ ಅಲ್ಲೊಬ್ರು ಅಮ್ಮ ಕುಂತಾರಲ್ಲ ಅವ್ರ ಹೆಸರು ರೆಮಾಬಾಯಿ ಅಂತ ಹೇಳಿ ಅವರು ನಿಮ್ಮ ಕರ್ನಾಟಕದವರಲ್ಲ ಇವರು ಬೇರೆ ಕಡೆಯಿಂದ ಕರ್ಕೊಂಡ್ಬಂದಿನ ಅವರು ಅವರು ಕೇರಳದ ಕೊಲ್ಲಮ್ನವ್ರು ಕೇರಳದ ಕೊಲ್ಲಮ್ದಿಂದ ಅವರು ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ ಮಠಕ್ಕೆ ಬರ್ತಾರ ಯಾಪ ಒಟ್ಟ ಕಣ್ಣಿಗೆ ಕಾಣ್ತೈತಿ ಕೈಗೆ ನೋಡಿ ನೋಡ್ರಿ ಮತ್ತ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗಿ ಹೆಂಗೆ ಬರ್ತೈತಿ ಅವ್ರ ಕೈಯಾಗ ಹೋಗ್ತೈತೆ ಅದು ಕಣ್ಣಿಗೆ ಕಾಣ್ತೈತಿ ಅಪ್ಪ ಒಟ್ಟ ಕೈಗೆ ಹತ್ತದಲ್ಲ ಅದು ಎಷ್ಟ ಎಕರೆ ಇಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ ಕಣ್ಣಿಗೆ ಕಾಣ್ತೈತಿ ಕೈಗೆ ಬರುದಿಲ್ಲ ಅವರು ಅವರು ಅವ್ರ ಹೈಸ್ಕೂಲ್ ಹೆಡ್ ಮಾಸ್ಟ್ರಸ್ ರಿಟೈರ್ಡ್ ಆದರು ಅವ್ರ ತಾಯಿ ತೀರ್ಕೊಂಡ್ರು ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನ್ ಮಾಡ್ಬೇಕು ಅನ್ನೋದು ಒಂದು ಸಮಸ್ಯೆ ತಾಯಿ ಒಂದು ಮಾನಸಿಕ ಆಘಾತ ಅವ್ರ ಮನಿ ಈ ಟೆರಸ್ ಅಂತೀವಲ್ಲ ಮೇಲ್ಛಾವಣಿ ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮೇಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತಾವೆ ನೋಡಿರಲ್ಲಿ ಕೆಂಪನ ಹಣ್ಣು ಇರ್ತಾವ ದೊಡ್ಡ ಇಷ್ಟು ಅವು ಒಂದೊಂದು ಒಂದೊಂದು ಕೆ ಜಿ ಆಗ್ತಿರ್ತೈತದ ಮನಿ ಮೇಲ್ಛಾವಣಿಯ ಮೇಲೆ ಐವತ್ತು ಬ್ಯಾರಲ್ ತೊಗೊಂಬಂದ್ರು ಮಣ್ಣು ಹಾಕ್ಲಿಲ್ಲ ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಿನ ಬ್ಯಾರಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು ಒಂದು ಹದಿನೇಳುವರಿ ಸ್ಕ್ವೇರ್ ಫೀಟ್ ಅಂದ್ರೆ ನಿಮ್ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಬಿಟ್ರಿ ಹೆಚ್ಚು ಕಡಿಮೆ ಏನೊಂದು ನೂರು ಇನ್ನೂರು ಫೀಟ್ ಹೆಚ್ಚು ಕಡಿಮೆ ಒಂದು ಹದಿನೇಳು ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮೇಲೆ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರೆ ಅವರು ಡ್ರ್ಯಾಗನ್ ಫ್ರೂಟದಿಂದ ಮತ್ತೀಗ ಹೊಲಾಗಿಲ್ಲ ಸ್ವಲ್ಪ ಮಾಡಿಕೊಂಡ ಆಮತ್ ಬೇರೆ ನಾ ಎದಂದ್ರ ನಮಗ ನಮಗೆ ಇಪ್ಪತ್ ಎಕರೆ ಇದ್ದು ಹೊಲ ಬೆಳೆಯುವಲ್ ಅನ್ನೋರು ನಾವು ಒಂದು ಕಡೆ ಮಣ್ಣ ಇಲ್ಲ ಬರೀ ಗಿಡದ ತೊಗಟಿ ಹಾದು ಹಾಕಿ ಬ್ಯಾರೆಲ್ನೊಳಗೆ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗೆಯುವ ಜನಾನು ನಮ್ಮ ಕಣ್ಣದ್ರಿಗೆ ಅದರಲ್ಲ ಅಂಥವ್ರು ನೋಡದ ಒಂದು ಹಬ್ಬ ಅಷ್ಟೆ ಅಂಥವ್ರು ನೋಡ್ಬೇಕು ಈ ಕಣ್ಣ ಅಂಥವ್ರ ಬಗ್ಗೆ ಎರಡು ಮಾತು ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು ಅವರು ಅವರ ಆ ಸಾಧನೆ ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ ಯುವಕರಿಗೆ ಸ್ಫೂರ್ತಿಯಾಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಶ್ರೀಗಳು ಅವರಿಗೆ ಆಶೀರ್ವಾದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತಾರೆ

ಇಂಥವ್ರ ಒಂದು ಪರಿಚಯ ಮತ್ತು ನಾಳೆ ಇಬ್ರುದ್ರು ಬೇರೆ ಬೇರೆ ಟೈಪ್ ಅವ್ರನ್ನ ಕರ್ಸೋಣ ಅವ್ರನ್ನೂ ಒಂದು ಸಲ ಕೇಳೋದು ಅಂದ್ರೆ ಹೊಸ ಹೊಸ ವ್ಯಕ್ತಿಗಳು ಹೊಸ ಹೊಸ ವಿಚಾರಗಳು ಹೊಸ ವಿಚಾರಧಾರೆಗಳು ನಮ್ಮ ಯುವಕರಲ್ಲಿ ಬರಬೇಕು ಯಾಕಂದ್ರೆ ವಿಚಾರ ಎಷ್ಟು ದೊಡ್ಡದು ಅಂದ್ರೆ ನಾವೆಲ್ಲ ಭಿಕ್ಷೆ ಬೇಡವ್ರನ್ನ ನೋಡುತ್ತೀವಿ ಬೆಳಿಗ್ಗೆದ್ದು ಖಾಲಿ ತಟ್ಟೆ ತಗೊಂಡು ಇನ್ನೊಬ್ಬರು ಮನೆ ಮುಂದೆ ಯಾರು ಭಿಕ್ಷಾ ಬೇಡ್ತಾರಲ್ಲ ಅವರು ಭಿಕ್ಷುಕರಲ್ಲ ಯಾರು ಬೆಳಿಗ್ಗೆ ಎದ್ದಾಗ ಅವರ ತಲೆಯಲ್ಲಿ ಒಳ್ಳೆಯ ವಿಚಾರಗಳೆಂದು ಹೇಳುವುದಿಲ್ಲಲ್ಲ ಅವರು ನಿಜವಾದ ಭಿಕ್ಷುಕರು ಖಾಲಿ ತಟ್ಟಿರೋರು ಭಿಕ್ಷಕರಲ್ಲ ಖಾಲಿ ತಲೆಯಿಂದ ಹೇಳುವವರು ಭಿಕ್ಷುಕರಾಗ್ತಾರೆ ಅದಕ್ಕೊಂದೊಂದು ಹೊಸ ವಿಚಾರಗಳು ಹೊಸ ವಿಚಾರಧಾರೆ ನಮ್ಮ ಯುವಕರಲ್ಲಿ ಬರಬೇಕಾಗ್ತದೆ ಇಂಥವರಿಂದ ಒಂದು ಸಣ್ಣ ಸಣ್ಣ ಸ್ಫೂರ್ತಿಯ ಶೆಲೆ ನಾವು ತಗೋಬೇಕು ನಮ್ಮಲ್ಲಿರುವ ದುಶ್ಚಟಗಳನ್ನು ಕಡಿಮೆ ಮಾಡಿಕೊಂಡು ಹೊಸ ಬದುಕು ಕಟ್ಟಬೇಕು ನಮ್ಮಲ್ಲೆಲ್ಲ ಏನಾಗಿದೆ ನಾನು ಮಕ್ಕಳನ್ನು ನೋಡ್ತೀವಲ್ಲ ಅವರು ಎಲ್ಲಿ ಕುಂದಿರ್ತಾರ ಎಲ್ಲಿ ಹೇಳ್ತಾರ ಗೊತ್ತಿಲ್ಲ ಅಲ್ಲಿ ಉಗಳೊಂದು ಬಿಟ್ಟರೆ ಏನೂ ಗೊತ್ತಿಲ್ಲ ಉಗುಳಿ ಹೊರಗೆ ದೇಶ ಕೆಡಿಸಿದ್ರು ನುಂಗಿ ಒಳಗೆ ದೇಹ ಕೆಡಿಸ್ಕೊಂಡ್ರೆ ಅಷ್ಟೆ ಇದನ್ನು ಬಿಟ್ಟರೆ ಮತ್ತೇನೂ ಮಾಡಲಿಕ್ಕೆ ಇಲ್ಲ ದೇವರು ಚಲೋ ಕಣ್ಣು ಕೊಟ್ಟಾನ ಕೈ ಕೊಟ್ಟಾನ ಕಾಲು ಕೊಟ್ಟಾನ ಅನ್ಲಿಮಿಟೆಡ್ ಎನರ್ಜಿ ವಿತ್ ಲಿಮಿಟೆಡ್ ಸ್ಪ್ಯಾನ್ ಆಫ್ ಲೈಫ್ ದೇಹದೊಳಗೆ ಎಷ್ಟು ಶಕ್ತಿ ಇಟ್ಟಾನಲ್ಲ ಅದಕ್ಕೆ ಎಣಿಕೆ ಇಲ್ಲ ಅಷ್ಟು ಶಕ್ತಿ ಇಟ್ಟು ಇದೊಂದು ದೇಹ ಕೊಟ್ಟಾನ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ ಇಂಥವರಿಂದ ಒಂದು ಹೊಸ ಸ್ಫೂರ್ತಿ ಬರಬೇಕು ನಮ್ಮ ಯುವಕರಿಗೆ ಅದಕ್ಕೆ ಅವ್ರು ಏನು ಯುವಕರಲ್ಲಿ ಇವತ್ತು ದುಶ್ಚಟಗಳದಾವ ಅದನ್ನೆಲ್ಲ ದೂರ ಆಗಬೇಕು ಇಂಥವರಿಂದ ಹೊಸ ಸ್ಫೂರ್ತಿ ತಗೋಬೇಕು ಎಲ್ಲೋ ಮೊನ್ನೆ ಯಾರೋ ಒಬ್ಬರು ಗುರುಗಳು ಹೇಳ್ತಾ ಇದ್ರು ಒಂದಿಬ್ಬರು ಸ್ನೇಹಿತರಿದ್ದರು ಅವರು ಇಬ್ರಿಗೆ ಗುಟ್ಕ ತಿನ್ನೋದು ಭಾಳ ಹವ್ಯಾಸ ಅವರು ಸಿನಿಮಾ ನೋಡಕ್ಕೆ ಹೋದ್ರಂತ ಸಿನಿಮಾ ಮಾತ್ರ ಭಾಳ ಇಂಟ್ರೆಸ್ಟ್ ಐದುನೂರು ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡಕ್ಕತ್ತಿದ್ರು ಇಬ್ಬರು ಹಾಕೊಂಡ ಕುಂತಿದ್ರು ಅವ ಉಗುಳ್ಬೇಕಂದ್ರ ಸಿನಿಮಾ ನಡೆದೈತಿ ಹೊರಗೆ ಹೋಗ್ಬೇಕಂದ್ರೆ ಇಲ್ಲ ಯಾಕಂದ್ರೆ ಸಿನಿಮಾ ಹೋಗ್ತೈತಿ ಅವ ಅಕಾಡಿ ಕಾರ್ಡ್ ನೋಡಾಕತ್ತಿದ್ದ ಅವನ ಮಗಳೊಬ್ಬವ ಇದ್ನಲ್ಲ ಅವ ಕೇಳಿದ ಏನು ಅಕಾಡಿ ಕಾರ್ಡ್ ನೋಡಕೈತೆ ಇಲ್ಲ ಗುಟ್ಕ ಹಾಕೊಂಡಿನಲ್ಲ ಉಗುಳ್ಬೇಕಾಗೈತಿ ಬಿಟ್ಟು ಹೋದ್ರೆ ಸಿನಿಮಾ ಹೋಗ್ಕೈತಿ ಏನು ಮಾಡ್ಬೇಕು ಏನು ಆಕೈತಿ ಮಗ್ಲು ಕುಂತಾನಲ್ಲ ಅವ್ನ ಇವ ಅಂದ ಅಲ್ಲ ನನಗೆ ಅವನ ಉಗುಳ್ ಅಂತ ಹೇಳ್ತಿಯಲ್ಲ ಮತ್ತು ಅವನಿಗೆ ಗೊತ್ತಾಗೋದಿಲ್ಲ ಮತ್ ನಾನ್ ನಾಲ್ಕು ಸಲ ನಿನ್ನ ಕಿಶಾದಾಗ ಹೋಗಿನ ಗೊತ್ತಾಗೈತೆ ನಿನಗೆ ಅಂತ ನಾಲ್ಕು ಸಲ ಅದಕ್ಕೆ ಇಂಥದ್ದು ತೊಂಡು ದೇಶ ಕಟ್ಟವ್ರಲ್ಲ ಒಳ್ಳೊಳ್ಳೆಯ ಹೊಸ ವಿಚಾರ ಹೊಸ ಬದುಕು ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು ಕಾಲ ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ಕೈ ಕೆಟ್ಟದ್ದು ಮುಟ್ಟಿರಬಹುದು ನಿನ್ನೆ ಹಿಂದಲ್ಲ ಇಂದು ಹೊಸ ಗಾಳಿ ಹೊಸ ಭೂಮಿ ಹೊಸ ಸೂರ್ಯ ಹೊಸ ಬೆಳಕು ಹೊಸ ಬದುಕನ್ನು ಕಟ್ಟುವಂಥ ಒಂದು ಸಂಕಲ್ಪ ಮಾಡಿದ್ರೆ ಸಾಕು ಅದು ನಿಜವಾದ ಜಾತ್ರೆ